NAYANA BHARGAVA news ಮುಖ್ಯಾಂಶಗಳು. ವಿಷ್ಣು ಸೇನಾ ಸಮಿತಿಯಿಂದ ರಕ್ತದಾನ, ಉಚಿತ ಆರೋಗ್ಯ ತಪಾಸಣೆ ಶಿಬಿರ. ಕನ್ನಡ ಚಿತ್ರರಂಗಕ್ಕೆ ಮಾದರಿಯ ಚಿತ್ರ ನೀಡಿದ್ದು ಡಾಕ್ಟರ್ ವಿಷ್ಣುವರ್ಧನ. ವಾರ್ತೆಗಳ ವಿವರ. ಮುದ್ದೇಬಿಹಾಳ್ ಪಟ್ಟಣದಲ್ಲಿ ಬುಧವಾರ ಡಾಕ್ಟರ್ ವಿಷ್ಣು ಸೇನಾ ಸಮಿತಿ ಮುದ್ದೇಬಿಹಾಳ್ ಹಾಗೂ ವಿಜಯಪುರ ಸಿದ್ದೇಶ್ವರ ರಕ್ತನಿಧಿ ಜನನಿ ಮಲ್ಟಿಸ್ಪೆಷಾಲಿಟಿ ಆಸ್ಪತ್ರೆ ಸಹಯೋಗದಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಅವರ 74ನೇ ಹುಟ್ಟುಹಬ್ಬದ ಪ್ರಯುಕ್ತ ಉಚಿತ ಆರೋಗ್ಯ ತಪಾಸಣೆ, ರಕ್ತದಾನ ಶಿಬಿರ, ಅನ್ನ ಸಂತರ್ಪಣೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಬಸವೇಶ್ವರ ವೃತ್ತದ ಬಳಿ ನಡೆದ ಶಿಬಿರದಲ್ಲಿ ಡಾಕ್ಟರ್ ವಿಷ್ಣುವರ್ಧನ ಅಭಿಮಾನಿಗಳು ರಕ್ತದಾನವನ್ನ ಮಾಡಿದರು. ಹಿರಿಯ ನಾಗರಿಕರು, ಮಹಿಳೆಯರು ಉಚಿತ ಆರೋಗ್ಯ ತಪಾಸಣೆಯನ್ನ ಮಾಡಿಕೊಂಡರು. ಡಾಕ್ಟರ್ ವಿಷ್ಣುವರ್ಧನ ಅವರ ಭಾವಚಿತ್ರಕ್ಕೆ ವಿಶೇಷ ಪೂಜೆ, ಪುಷ್ಪಾರ್ಪಣೆ ಮಾಡಿ ಮಾತನಾಡಿದ ತಾಲೂಕಾ ಕಸಾಪ ಅಧ್ಯಕ್ಷ ಕಾಮರಾಜ್ ಬಿರಾದರ್, ವಿಭಿನ್ನ ಪಾತ್ರಗಳಲ್ಲಿನ ತಮ್ಮ ಮನೋಜ್ಞ ಅಭಿನಯ, ಹೃದಯವಂತಿಕೆ ಮತ್ತು ಅಪ್ರತಿಮ ಕಲಾ ಸೇವೆಯಿಂದ ಡಾಕ್ಟರ್ ವಿಷ್ಣುವರ್ಧನ್ ಅವರು ಕರುನಾಡಿನ ಜನಮಾನಸದಲ್ಲಿ ಯಜಮಾನನಾಗಿ ಚಿರಸ್ಥಾಯಿಯಾಗಿದ್ದಾರೆ. ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿಯಾಗಿದ್ದಾರೆ ಎಂದರು.
ಅವರ 74ನೇ ಹುಟ್ಟುಹಬ್ಬದ ಅಂಗವಾಗಿ ನೀವೇನು ರಕ್ತದಾನ ಶಿಬಿರವನ್ನು ಮಾಡಿದ್ದೀರಿ, ಅದು ಮಾದರಿಯವಾದಂಥ ಕೆಲಸ. ಯಾಕಂದ್ರೆ ಉಚಿತ ಅದರ ಜೊತೆಗೆ ಏನಪ್ಪಾ ಅಂದ್ರೆ ಬಿಟ್ಟು ನಾವು ರಕ್ತದಾನವನ್ನು ಮಾಡುವಂತ ಕೆಲಸ ಮಾಡಬೇಕು. ವಿಷ್ಣುವರ್ಧನ್ ಬಗ್ಗೆ ಹೇಳ್ಬೇಕಪ್ಪ ಅಂತಂದ್ರೆ, ವಿಷ್ಣುವರ್ಧನ್ ಅವರು ಕಾಡನ್ನು ಉಳಿಸುವ ದೃಷ್ಟಿಕೋನದಲ್ಲಿ ಗಂಧದ ಗುಡಿಯನ್ನು ಮಾಡಿದರು. ಸ್ನೇಹವನ್ನು ಉಳಿಸುವುದರಲ್ಲಿ ದಿಗ್ಗಜರು ಮಾಡಿದರು. ಅದೇ ರೀತಿಯಾಗಿ ಕುಟುಂಬವನ್ನು ಉಳಿಸುವುದರಲ್ಲಿ ಯಜಮಾನ ಮಾಡಿದರು. ಅದೇ ರೀತಿಯಾಗಿ ಕರ್ಣ ತ್ಯಾಗದಲ್ಲಿ ಕರ್ಣ ಸಿನಿಮಾ ಮಾಡಿದರು. ಅವರು ವೈದ್ಯರಲ್ಲಿ ಬಂಧನ ಪಿಕ್ಚರ್ ಅನ್ನು ಮಾಡಿದರು. ಎಲ್ಲ ಹಲವು ಸಿನಿಮಾಗಳು, ಎಲ್ಲ ಸಿನಿಮಾಗಳೇನಪ್ಪ ಅಂದ್ರೆ ಮಾದರಿಯವಾಗಿ ಕುಟುಂಬ ನಿರ್ವಹಣೆ ಇರ್ಬೋದು, ದೇಶ ರಕ್ಷಣೆ ಇರ್ಬೋದು, ರಾಜ್ಯ ರಕ್ಷಣೆ ಇರ್ಬೋದು, ಸೈನಿಕ ಇರ್ಬೋದು, ಎಲ್ಲ ವಿಧದಿಂದಲೂ ರಾಜ್ಯದಲ್ಲಿ ನಡೆಯುವಂತ ಎಲ್ಲ ಅವರೆಲ್ಲ ಪಿಕ್ಚರ್ಗಳು ಏನಿರ್ತದಪ್ಪ ಅಂದ್ರೆ ಮಾರ್ಗದರ್ಶನ, ಜನರಿಗೆ ಜನಜೀವನ ನಡೆಸುವಂಥದ್ದು ಹೆಂಗ, ಕುಟುಂಬ ನಡೆಸುವಂಥದ್ದು ಹೆಂಗ ಅನ್ನೋದ್ರ ಬಗ್ಗೆ ಸಂದೇಶ ಪಿಕ್ಚರ್ಗಳನ್ನ ಮಾಡ್ತಾ ಇದ್ರು.
ಪಿಎಸ್ಐ ಸಂಜಯ್ ತಿಪ್ರಡ್ಡಿ, ಕಾಂಗ್ರೆಸ್ ಹಿರಿಯ ಮುಖಂಡ YH Vijayakar, ಪ್ರಾಧ್ಯಾಪಕ ಪ್ರಕಾಶ್ ನರಗುಂದ್ ಮಾತನಾಡಿ, ಡಾಕ್ಟರ್ ವಿಷ್ಣುವರ್ಧನ ಕನ್ನಡ ಚಿತ್ರರಂಗದ ದಂತಕತೆ ನಟ. ಅಂತಹ ನಟನ ಹುಟ್ಟುಹಬ್ಬದ ಪ್ರಯುಕ್ತ ರಕ್ತದಾನ, ಉಚಿತ ಆರೋಗ್ಯ ತಪಾಸಣೆ, ಅನ್ನ ಸಂತರ್ಪಣೆ ಮಾಡುತ್ತಿರುವುದು ಮಾದರಿಯ ಕಾರ್ಯವಾಗಿದೆ ಎಂದರು.
ಆ ಅಕಾಲಿಕ ಸಾವು ಇನ್ನೂ ಅವರು ಆಕ್ಚುಲಿ ನಮ್ಮಲ್ಲಿ ಅದಾದ ಭಾವನೆಗಳನ್ನ ಹುಟ್ಟಿಸೋದು. ಆಕ್ಚುಲಿ ಇದೇನು ಈ ಟ್ಯಾಕ್ಸಿ ಚಾಲಕರು ಮತ್ತು ಆಟೋ ಚಾಲಕರು ಈಗ ನೇರ ಮುದ್ರೆಗಳನ್ನ ಫೋಟೋಗಳನ್ನ ಹಾಕೊಂಡು ಮತ್ತೆ ಈ ತರ ಮಾಡ್ತಿರ್ತಾರಲ್ಲ, ಇದು ಆಕ್ಚುಲಿ ಅಭಿಮಾನ ಅತ್ಯಂತ ಶ್ರೇಷ್ಠವಾದದ್ದು. ಈ ಅದೇ ಕಾರ್ಯಕ್ರಮದಲ್ಲಿ ರಕ್ತದಾನ ಶಿಬಿರ, ಸಾಯಂಕಾಲ ಆರ್ಕೆಸ್ಟ್ರಾ, ಅವರ ನೆನಪುಗಳನ್ನು, ಅವರ ಚಲನಚಿತ್ರಗಳನ್ನ, ಸಂಗೀತಗಳನ್ನ ಆಕ್ಚುಲಿ ಅವೆಲ್ಲ ಜನರ ಮನಸ್ಸಲ್ಲಿ ಯಾವತ್ತು ಚಿರಕಾಲ ಯಾವತ್ತು ಉಳಿತಿರ್ತಾವೆ. ಸರ್ ಹೇಳಿದ್ರು ವಿವೇಕ್ ಅವರು ಮಾತಾಡ್ತಾ ಇರ್ಬೇಕಾದ್ರೆ ಅವರು ಹೆಂಗಿದ್ದವರು ಬಂಧನ ಫಿಲ್ಮ್ ಹೆಂಗೆ ಫೇಮಸ್ ಆಗಿತ್ತು ಆಕ್ಚುಲಿ. ಈಗ ಅವಾಗೆಲ್ಲ ನೋಡ್ತಿದ್ವಿ ಆಕ್ಚುಲಿ ಸಣ್ಣಾಗೆಲ್ಲ ನಾವು ಪ್ರೈಮರಿ ಸ್ಕೂಲ್ ಇದ್ದಾಗ.
ನಿಜವಾಗಿಯೂ ಸಮಾಜದಲ್ಲಿ ಆ ನೆನಪು ಅಂತಕ್ಕಂಥದ್ದು, ಆ ಒಂದು ಎತ್ತರದ ವಿಚಾರಗಳು ಸಮಾಜದಲ್ಲಿ ಇದ್ದಾಗ ಮಾತ್ರ ಆ ಮಹಾತ್ಮನಿಗೆ ನಾವು ಕೊಟ್ಟಕ್ಕಂಥ ಗೌರವ ಅನ್ನೋದನ್ನ ನಾವು ನೀವೆಲ್ಲ ನೆನೆಯಬೇಕಾಗತ್ತೆ. ಆ ದೃಷ್ಟಿಯಲ್ಲಿ ಮುಂದಿನ ದಿನಮಾನದಲ್ಲಿ ಇವತ್ತು ಬರೀ ಮೊಬೈಲು ಅಥವಾ ಇನ್ನಿತರ ಸಣ್ಣ ವಿಚಾರಗಳು ನಮ್ಮ ಸಮಾಜದಾಗ ಅದಾವ. ಆದರೆ ಈ ಸಾಂಸ್ಕೃತಿಕ ಮಾಧ್ಯಮದಲ್ಲಿ ಚಿತ್ರಗಳನ್ನ ಮಾಡುವುದರೊಂದಿಗೆ ಕಲಾಕಾರರು ನಮ್ಮ ತಾಲೂಕಿನಲ್ಲೂ ಕೂಡ ಅಲ್ಲಿ ಹುಟ್ಟ್ಯಾರ ಹೂಗಾರ ಬಂಧುಗಳು.
ಒಂದು ಸಾಧನೆಯನ್ನು ಮಾಡ್ತಕ್ಕಂಥ ಒಂದು ಸೇವೆ ಅದು ಶಾಶ್ವತ. ಸೂರ್ಯಚಂದ್ರ ಇರುವವರೆಗೂ ಕೂಡ ಶಾಶ್ವತವಾಗಿ ಜಾತಿಗಳಿಂದ ಮೀರಿ ಬೆಳೆದಿರ್ತಕ್ಕಂಥದ್ದು ಯಾವುದಪ್ಪ ಅಂತಂದ್ರೆ ಅದು ಮಾನವ ಧರ್ಮ ಅಂತಕ್ಕಂಥದ್ದು, ಅದು ಮನುಷ್ಯ ಧರ್ಮ ಅಂತಕ್ಕಂಥದ್ದು. ಹಾಗಾಗಿ ಅಂತ ಮನುಷ್ಯರ ಧರ್ಮವನ್ನ ಉಳಿಸಿರ್ತಕ್ಕಂತಹ ಡಾಕ್ಟರ್ ವಿಷ್ಣುವರ್ಧನ ಅಂತಕ್ಕಂಥವ್ರು. PS ಅವರು ಮಾತಾಡಿದ್ರು. ಹಾಗೆ ಪ್ರಾಸ್ತಾವಿಕ ನುಡಿಗಳನ್ನು ಹೇಳುವಂತ ಸಂದರ್ಭದಲ್ಲಿ ಹೃದಯವಂತ ಅಂತಕ್ಕಂಥದ್ದು, ಸಿರಿವಂತ ಅಂತಕ್ಕಂಥದ್ದು, ಎಷ್ಟು ಅದ್ಭುತವಾಗಿರ್ತಕ್ಕಂಥ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಸೇವೆ ಸಲ್ಲಿಸಿರ್ತಕ್ಕಂಥ ಒಬ್ಬ ಬಹುಮುಖ ಪ್ರತಿಭೆ ಡಾಕ್ಟರ್ ವಿಷ್ಣುವರ್ಧನ ಅಂತ.
ಹಾಸ್ಯ ಕಲಾವಿದ ಶ್ರೀಶೈಲ್ ಹೂಗಾರ್, ಮುದ್ದೇಬಿಹಾಳ್ ಪಟ್ಟಣದಲ್ಲಿ ಬ್ಲಡ್ ಬ್ಯಾಂಕ್ ಅವಶ್ಯಕತೆ ಇದೆ, ತಾಲೂಕಾ ಸರ್ಕಾರಿ ಆಸ್ಪತ್ರೆ ಮೇಲ್ದರ್ಜೆಗೆ ಏರಿಸಬೇಕಿದೆ ಎಂದರು.
ಸತ್ತಿರ್ತಕ್ಕಂಥದ್ದು ನಾನು ಬಹಳ ಸಾರಿ ಹೇಳ್ತೀನಿ, ಬಹಳಷ್ಟು ವೇದಿಕೆಗಳು ಹೇಳ್ತೀನಿ. ನಮ್ಮ ಮುದ್ದೇಬಿಹಾಳದೊಳಗ ಎಲ್ಲಾ ಐತಿ, ಆರೋಗ್ಯದ ಕೊರತೆ ಬಹಳ ಐತಿ. ಆರೋಗ್ಯ ವಿಚಾರದಲ್ಲಿ ನಾವು ಬಹಳ ಹಿಂದುಳಿದಿದ್ವಿ. ಬ್ಲಡ್ ಬ್ಯಾಂಕ್ ಇಲ್ಲ ನಮ್ಮಲ್ಲಿ. ಇನ್ನೂ ನಮ್ಮಲ್ಲಿ ಆಸ್ಪತ್ರೆ ವ್ಯವಸ್ಥೆಗಳು 70 ವರ್ಷ ಮೇಲಾಯ್ತು ನಾವು ಸ್ವತಂತ್ರವನ್ನ ಪಡ್ಕೊಂಡು. ಬಹುಶಃ ನನಗೆ ಹಾರ್ಟ್ ಅಟ್ಯಾಕ್ ಆದ್ರೆ ನಾನು ಬದುಕ್ತೀನಿ ಅನ್ನುವಂಥದ್ದು ಚಿಂತೆಯೊಳಗೆ ನಾವು ಇದ್ದೀವಿ. ಎಲ್ಲೇ ಒಂದು ಆಕ್ಸಿಡೆಂಟ್ ಆದ್ರೂ ಕೂಡ ಆ ಪೇಷಂಟ್ ಅನ್ನ ಸೇವ್ ಮಾಡ್ತೀವಿಲ್ಲ ಅಂತಕ್ಕಂಥ ಒಂದು ನೋವಿನೊಳಗೆ ನಾವು ಇರ್ತೀವಿ. ಬಹಳಷ್ಟು ಪೇಷಂಟ್ಗಳು ನಮ್ಮ ಕೈಯಲ್ಲಿ ಬಾಗಲಕೋಟೆ, ಬಿಜಾಪುರ ಮುಟ್ಟುತ್ತೆ, ನಮ್ಮ ಕೈಯಲ್ಲಿ ಸಾಯ್ತಾವ. ನಾನು ಇದೆಲ್ಲ ಹೇಳ್ಕೊಟ್ಟರೆ ಹೇಳಬೇಕು ಹೇಳಬಾರ್ದು ಗೊತ್ತಿಲ್ಲ. ಉದ್ದೇಶ ನಮ್ಮಲ್ಲಿ ಆಸ್ಪತ್ರೆ ಸುಧಾರಣೆ ಆಗಬೇಕಾಗಿದೆ. 2-3 ಕೋವಿಡ್ಗಳನ್ನ ನೋಡಿದ್ದೇವೆ. ಎಂತೆಂಥ ಮಹಾನ್ ಮಹಾನ್ ಸಮಾಜ ಸೇವಕರನ್ನ, ಗಣ್ಯ ಮಾನ್ಯರನ್ನ, ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ಕಳ್ಕೊಂಡಿದ್ದೇವೆ. ದೊಡ್ಡ ದೊಡ್ಡ ವ್ಯಕ್ತಿಗಳ ಸತ್ತಾಗ ಗೊತ್ತಾಗ್ತದೆ, ಓ ಇಲ್ಲಿ ವ್ಯವಸ್ಥೆ ಸರಿ ಇರಲಿಲ್ಲ ಅಂತ. ಎಷ್ಟೋ ಜನ ಜೀವಕ್ಕ.
ಕಾರ್ಯಕ್ರಮದಲ್ಲಿ ಪುರಸಭೆಯ ಉಪಾಧ್ಯಕ್ಷೆ ಪ್ರೀತಿ ದೇಗ್ನಾಳ್, ಅಮರೀಶ್ ಗುಳಿ, ಓಂರಾಮ್ ಪಟೇಲ್, ವೀರೇಶ್ ಡವಳಗಿ, ವಿಷ್ಣು ಸೇನಾ ಸಮಿತಿಯ ತಾಲೂಕಾ ಅಧ್ಯಕ್ಷ ಶಿವರಾಜ್ ಕಣಕಾಲ್, ಸಂಜು ಕಡೂರ್, ಮೌನೇಶ್ ಬಡಿಗೇರ್, ರಾಜು ಮಡಿವಾಳರ್, ಮುತ್ತು ಗೋಲ್ಗೇರಿ, ಮಂಜುನಾಥ್ ಹುಣಸಗಿ, ಶಿವು ತಾರ್ನಾಳ್, ಸಂತೋಷ್ ತಾರ್ನಾಳ್, ಸಂಗಮೇಶ್ ಪಾಟೀಲ್, ಅಶ್ವಿನಿ ಬಿರಾದರ್ ಸೇರಿದಂತೆ ಡಾಕ್ಟರ್ ವಿಷ್ಣುವರ್ಧನ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
ಸಾಹಸ ಡಾಕ್ಟರ್ ವಿಷ್ಣುವರ್ಧನ್.